ಹಿರಿಯ ಮುಖಂಡರೇ, ಮಾಧ್ಯಮದ ಬಂಧುಗಳೇ, ಮುಖ್ಯವಾಗಿ ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಇತ್ತೀಚಿನ ದ್ವೇಷದ ರಾಜಕಾರಣ ಜೊತೆಗೆ ರಾಜಕೀಯ ಷಡ್ಯಂತ್ರಗಳು ನಡೀತಾ ಇದೆ. ಇವತ್ತು ಸನ್ಮಾನ್ಯ ಶಾಸಕರು ಎರಡು ಸಾವಿರದ ಹದಿಮೂರರಲ್ಲಿ ಈ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದರು, ಅಲ್ಪ ಮತದಿಂದ ಸೋತಿದ್ರು. ಸರ್ಕಾರ ಕಾಂಗ್ರೆಸ್ ಇದ್ದಿತ್ತು. ನಾವು ಏನಾದರೂ ದ್ವೇಷದ ರಾಜಕಾರಣ ಮಾಡಿದರೆ ಅವತ್ತು ಜೀವರಾಜ್ ವಿರುದ್ಧ ಮಾಡ್ಬೋದಿತ್ತು, ಅಭಿವೃದ್ಧಿಗೆ ಅಡ್ಡಗಾಲಾಗ್ಬೋದಿತ್ತು. ನಾವೇನೂ ಮಾಡಲಿಲ್ಲ ರಾಜೇಗೌಡರು. ತದನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಪುನರಾಯ್ಕೆಯಾದಂಥ ರಾಜೇಗೌಡರು ಒಂದೂವರೆ ವರ್ಷ ಕಾಲ ಕಾಲ ನಮ್ಮ ಸರ್ಕಾರ ಇತ್ತು. ತದನಂತರ ಆಪರೇಷನ್ ಕಮಲದ ಮೂಲಕ ಕಾಂಗ್ರೆಸ್ ಪಕ್ಷ ಏನು ಸಮ್ಮಿಶ್ರ ಸರ್ಕಾರ ಅವತ್ತು ಪತನಗೊಂಡ ನಂತರ ಏನು ಬಿ ಜೆ ಪಿಯ ಸರ್ಕಾರ ಬಂದ ತದನಂತರ ನಿರಂತರ ಈ ಕ್ಷೇತ್ರದ ಶಾಸಕರ ಅಭಿವೃದ್ಧಿ ಜೊತೆಗೆ ವೈಯಕ್ತಿಕ ಕಿರುಕುಳ ಕೊಡುವಂಥ ಕೆಲಸವನ್ನು ಬಿ ಜೆ ಪಿ ಪಕ್ಷದ ಬಿ ಜೆ ಪಿ ಪಕ್ಷದ ಮುಖಂಡರು ಮಾಡ್ತಾ ಬಂದರು. ಅದು ಐದು ವರ್ಷದ ಕಾಲದ ರಾಜಕಾರಣ ಮುಗಿತು ಮುಗಿದ ನಂತರ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಪುನಃ ಶಾಸಕರ ಮೇಲೆ ಆರೋಪಗಳು ಮಾಡೋಕ್ಕೆ ಶುರು ಮಾಡಿದ್ರು ಬಿ ಜೆ ಪಿಯವರು. ಆರೋಪ ಸಾಬೀತುಪಡಿಸಲು ವಿಫಲರಾದರು. ಆದರೆ ಜನ, ಶೃಂಗೇರಿ ಕ್ಷೇತ್ರ ಕ್ಷೇತ್ರದ ಜನತೆ ಸನ್ಮಾನ್ಯ ರಾಜೇಗೌಡರ ನಾಯಕತ್ವ ಮತ್ತು ಅತ್ಯಂತ ಸರಳ ಅವರ ಆಡಳಿತ ವ್ಯವಸ್ಥೆ ನೋಡಿ ಪುನರಾಯ್ಕೆ ಮಾಡಿದರು. ಈಗ ಪುನಃ ನಿನ್ನೆ ದಿನ ಸನ್ಮಾನ್ಯ ಬಿ ಜೆ ಪಿಯ ಅಧ್ಯಕ್ಷರಾದ ಹೊಸೂರು ದಿನೇಶ್ ಅವರು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡುವ ಪ್ರಯತ್ನವನ್ನು ಹಿಂದೆನೂ ಮಾಡಿದರು. ನಿನ್ನೆ ಅದನ್ನು ಎಫ್ ಐ ಆರ್ ದಾಖಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಅವರು ಕೊಟ್ಟಂಥ ದಾಖಲೆಗಳು ಏನು ಬೇಕು ಅದನ್ನು ಮುಂದಿನ ದಿನದಲ್ಲಿ ನಮ್ಮ ಶಾಸಕರು ಕೋರ್ಟಿಗೆ ಏನು ಸಲ್ಲಿಸಬೇಕು, ಜೊತೆಗೆ ಕೋರ್ಟಿಗೆ ಪೂರಕವಾಗಿ ಅಥವಾ ಯಾವುದೇ ಅವರ ಆಡಳಿತ ವ್ಯವಸ್ಥೆ ಒಳಗೆ ಲೋಪದೋಷ ಇಲ್ಲದ ರೀತಿಯಲ್ಲಿ ಕೋರ್ಟಿಗೆ ಮಾಹಿತಿ, ಕೋರ್ಟಿಗೆ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರಿಸಲು ಅವರು ಬದ್ಧರಾಗಿದ್ದಾರೆ. ಆದರೆ ದ್ವೇಷದ ರಾಜಕಾರಣ ಯಾಕೆ ಅನ್ನೋದು ಪ್ರಶ್ನೆ ಇಲ್ಲಿ. ಈಗಾಗಲೇ ಏನು ಹಲ್ಸೂರಿನ ಎಸ್ಟೇಟಿನ ವಿಚಾರದಲ್ಲಿ ರಾಜೇಗೌಡರು ಎಸ್ಟೇಟ್ ತಗೊಂಡ್ರು ಅಂತ ಹೇಳಿ ಆರೋಪಗಳು ಬಂತು. ಇನ್ನೂರು ಕೋಟಿ ರೂಪಾಯಿ ದುಡ್ಡು ಎಲ್ಲಿಂದ ಬಂತು ಅಂತ ಜೀವರಾಜ್ ಅವರು ಕೇಳಿದರು. ಇನ್ನೂರು ಕೋಟಿ ರೂಪಾಯಿ ಹಣವನ್ನು ಸಿದ್ಧಾರ್ಥ ಹೆಗಡೆ ಕುಟುಂಬ, ಸಿದ್ಧಾರ್ಥ ಹೆಗಡೆಯ ಬೀಗರು ಅದನ್ನು ಏನು ಬ್ಯಾಂಕಿಗೆ ಕಟ್ಟಬೇಕಾಗಿತ್ತು, ಅದನ್ನು ಕಟ್ಟುವಂಥದ್ದಕ್ಕೆ ಮಾಹಿತಿ, ದಾಖಲೆ ಎಲ್ಲದನ್ನೂ ಈಗಾಗಲೇ ಸಂಬಂಧಪಟ್ಟ ಇಲಾಖೆಗಳಿಗೆ, ಇನ್ಕಮ್ ಟ್ಯಾಕ್ಸಿಗೆ, ಇ ಡಿ ಡಿಪಾರ್ಟ್ಮೆಂಟಿಗೆ ಸಲ್ಲಿಸುವಂಥ ಕೆಲಸವನ್ನು ಸಿದ್ಧಾರ್ಥ ಹೆಗಡೆ ಕುಟುಂಬ ಮಾಡ್ತು. ಈಗ ಪುನಃ ಅಕ್ರಮ ಆಸ್ತಿ ಮಾಡಿದ್ದಾರೆ ಅಂತ ಹೇಳಿ ಇಲ್ಲದ ಏನು ಕ ಏನು ಏನು ಕಡತಗಳನ್ನ ಇವತ್ತು ತಯಾರು ಮಾಡಿ ಲೋಕಾಯುಕ್ತದಲ್ಲಿ ಕೇಸನ್ನು ಎಫ್ ಐ ಆರ್ ಮಾಡಲು ದಿನೇಶ್ ಅವರು ಸಫಲರಾಗಿದ್ದಾರೆ. ಅದು ಅಂತಿಮವಾಗಿ ಅವರು ವಿಫಲರಾಗ್ತಾರೆ ಅನ್ನೋದು ನಮಗೆ ಗೊತ್ತು. ಯಾಕೆ ಅಂತ ಹೇಳಿದ್ರೆ ಕೋರ್ಟ್ ಕೇಳುವಂಥ ಎಲ್ಲ ಕೇಸುಗಳಿಗೂ ಅಥವಾ ದಾಖಲೆಗಳಿಗೂ ನಮ್ಮ ಶಾಸಕರು ಕೊಡಲು ಬದ್ಧರಾಗಿದ್ದಾರೆ ಅನ್ನೋ ಮಾತನ್ನು ಮಾಧ್ಯಮದ ಮೂಲಕ ಹೇಳ್ತೀವಿ. ತದನಂತರ ಇವತ್ತು ಏನು ಎರಡು ಸಾವಿರದ ಇಪ್ಪತ್ತ ಮೂರರ ಫಲಿತಾಂಶ ಅವತ್ತೇ ಸನ್ಮಾನ್ಯ ಡಿ ಎನ್ ಜೀವರಾಜರವರು ಚುನಾವಣಾಧಿಕಾರಿಗಳಾಗಿದ್ದಂಥ ಸನ್ಮಾನ್ಯ ಅವತ್ತಿನ ಜಿಲ್ಲಾಧಿಕಾರಿ ಚುನಾವಣಾಧಿಕಾರಿ ರಮೇಶ್ ರವರು ಹೀಗೆ ಅರ್ಜಿ ಕೊಡ್ತಾರೆ, ನೀವು ಎಣಿಕೆ ಮಾಡಿದ್ದು ತಪ್ಪಿದೆ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಈ ಜಿಲ್ಲೆಯ ನಾಲ್ಕು ಶಾಸಕರ ಫಲಿತಾಂಶ ಪ್ರಕಟ ಆಗುತ್ತೆ. ಆದರೆ ರಾಜೇಗೌಡರ ಫಲಿತಾಂಶ, ಶೃಂಗೇರಿ ವಿಧಾನಸಭೆಯ ಫಲಿತಾಂಶ ಪ್ರಕಟ ಆಗಲು ಸುಮಾರು ಆರೂವರೆ ಗಂಟೆ ಮೇಲೆ ಫಲಿತಾಂಶ ಪ್ರಕಟ ಆಗುತ್ತೆ. ಅದಕ್ಕೆ ಅವತ್ತಿನ ಇವರು ಅರ್ಜಿ ಕೊಟ್ಟ ಸಂದರ್ಭದಲ್ಲಿ ಸಂಬಂಧಪಟ್ಟ ಚುನಾವಣಾಧಿಕಾರಿ ಅವತ್ತು ಮೇಲಧಿಕಾರಿಗಳನ್ನೆಲ್ಲ ಕೂರಿಸ್ಕೊಂಡು ವಿಡಿಯೋಗಳನ್ನ ಓಪನ್ ಮಾಡಿಕೊಂಡು ಮತ ಎಣಿಕೆಯನ್ನು ಮಾಡಿದರು. ಮತ ಎಣಿಕೆ ಹಿಂದಿನ ಸಲ ನಮಗೆ ಕಡಿಮೆ ಅಂತರದ ಗೆಲುವಿತ್ತು ಅಲ್ವಾ ಚಿಂತನೆ. ಆ ಎರಡನೇ ಮತ ಎಣಿಕೆಯಲ್ಲಿ ಹೆಚ್ಚು ಇನ್ನೂರು ಚಿಲ್ಲರೆ ಮತಕ್ಕೆ ರಾಜೇಗೌಡರು ಗೆಲುವನ್ನು ಸಾಧಿಸಿದರು. ಆದರೂ ಸಹ ಜೀವರಾಜ್ರವರು ಇವತ್ತು ಹೈಕೋರ್ಟ್ ಮೆಟ್ಟಿಲಿರುವ ಕೆಲಸ ಮಾಡಿದರು. ಇಲ್ಲ, ಚುನಾವಣಾಧಿಕಾರಿಗಳು ಅವತ್ತು ಚುನಾವಣೆಯಲ್ಲಿ ಏನೇನೋ ಮಾಡಿದ್ದಾರೆ ಅನ್ನೋ ಮಾತನ್ನು ಹೇಳಿದರು. ನಾವು ಚುನಾವಣೆ ಏನು ಅವರೇನು ಹೈಕೋರ್ಟಿಗೆ ಹೋಗಿದ್ದಾರೆ, ಅದಕ್ಕೆ ಬೇಕಾದಂಥ ದಾಖಲೆಯನ್ನು ಚುನಾವಣಾ ಅಧಿಕಾರಿ ಅವತ್ತಿನವರು ಸಲ್ಲಿಸ್ತಾರೆ. ಆದರೆ ಇದರ ಸಂಪೂರ್ಣ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾಕೆ ಜೀವರಾಜ್ ಅವರು ಈ ಥರದ ರಾಜಕೀಯ ತಂತ್ರಗಾರಿಕೆ ಮಾಡ್ತಿದ್ದಾರೆ ಅಂದರೆ, ಇಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಜೀ ರಾಜೇಗೌಡರು ಗಮನ ಹರಿಸಬಾರ್ದು, ಅವರು ಕೋರ್ಟಿನ ಮುಂದೆ ನಿಲ್ಲಬೇಕು, ಈ ಥರದ ಒಂದು ಷಡ್ಯಂತರ ಮೂಲಕ ರಾಜೇಗೌಡರ ಮೇಲೆ ಮಾಡುವಂಥ ಕೆಲಸವನ್ನು ಸನ್ಮಾನ್ಯ ಡಿ ಎನ್ ಜೀವರಾಜ್ ಅವರು ಮಾಡ್ತಾರೆ. ಅವರು ಈಗಾಗಲೇ ಹೇಳ್ತಾರೆ ನಾನು ಮುಂದಿನ ಎಮ್ ಎಲ್ ಎ ಆಗ್ತಿದ್ದೀನಿ ಅಂತ. ಅದು ಕನಸು, ಅದು ಸಾಧ್ಯ ಇಲ್ಲ. ಈಗಾಗಲೇ ಹೇಳ್ತಾರೆ ಮಂಡ್ಯದ ಮಾಲೂರಿನ ಶಾಸಕರ ಡಿಸ್ಕ್ವಾಲಿಫೈ ಆಗಿದೆ, ಇವತ್ತು ಶೃಂಗೇರಿ ಶಾಸಕರದು ಡಿಸ್ಕ್ವಾಲಿಫೈ ಆಗುತ್ತೆ ಅಂತ ಹೇಳ್ತಾರೆ. ನಮಗೆಲ್ಲರಿಗೂ ಹೈಕೋರ್ಟ್ನ ಮೇಲೆ ಅತ್ಯಂತ ನಂಬಿಕೆ ಇದೆ ಇನಿಷಣ. ಆದರೆ ನಮ್ಮ ಜಿಲ್ಲೆಯ ಒಂದು ಕೇಸಿದೆ ಇವತ್ತು. ಸನ್ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಾದ ಗಾಯತ್ರಿ ಶಾಂತೇಗೌಡರು ಜೊತೆಗೆ ಪ್ರಾಣೇಶ್ ಅವರ ಏನು ಎಣಿಕೆಯಲ್ಲಿ ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳಿ ಅವರು ಏನು ಕೋರ್ಟಿಗೆ ಹೋದರು. ಈ ಇವತ್ತು ಮೂರುವರೆ ವರ್ಷ ಆಗಿದೆ, ಹೈಕೋರ್ಟ್ ಯಾವ ಮಾತನ್ನು ಹೇಳ್ತಿಲ್ಲ. ಅದೇನು ಬಿ ಜೆ ಪಿ ಪಕ್ಷದ ಅಭ್ಯರ್ಥಿ ಅರ್ಜಿ ಹಾಕಿದಾಗ ಅಷ್ಟು ಬೇಗ ಹೈ ಒಬ್ಬ ಶಾಸಕನ ಅನರ್ಜಿತಗೊಳಿಸುವಂಥ ಕೆಲಸ ಆಯಿತು ಅನ್ನೋದು ಸೊ ನಮಗೆ ಸ್ವಲ್ಪ ಎಲ್ಲ ಒಂದು ಕಡೆಯಿಂದ ಅನುಮಾನ ಇದೆ. ಹಾಗಾಗಿ ಆದರೂ ನಾವು ನ್ಯಾಯಾಲಯದ ಮೇಲೆ ನಂಬಿಕೆ ಇಟ್ಟಿದ್ದೇವೆ. ಇನ್ನೂ ಇನ್ನೂ ಕೇಸು ಟ್ರಯಲ್ ಆಗಿಲ್ಲ, ಅಷ್ಟರೊಳಗೆ ಜೀವರಾಜ್ನ ನಾನು ಎಮ್ ಎಲ್ ಎ ಆಗಿದ್ದೀನಿ ಅಂತ ಅವರ ಸಂಗಡಿಗರು ಹೇಳ್ಕೊಂಡು ಬರ್ತಿದ್ದಾರೆ. ಅದು ಮುಂದಿನ ಕೆಲಸ ನೋಡೋಣ. ಹಾಗಾಗಿ ನಮಗೆ ಈ ದೇಶದ ಕಾನೂನಿನ ಮೇಲೆ ನಂಬಿಕೆ ಇದೆ, ಆ ಕಾನೂನಿನ ನಂಬಿಕೆ ಮೇಲೆ ನಾವು ನಿಂತಿದ್ದೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇವತ್ತು ಕೆಲವರು ನಮ್ಮ ಶಾಸಕರ ಮೇಲೆ ಆರೋಪಗಳನ್ನ ಮಾಡ್ತಾರೆ, ಅಭಿವೃದ್ಧಿಗಳಾಗ್ತಿಲ್ಲ ಅಂತ. ಇವತ್ತು ನೀವು ಗೌರ್ಮೆಂಟ್ ಹಾಸ್ಪಿಟ್ಲ್ ನೋಡಿ, ಹಿಂದೆ ನಾಲ್ಕು ಜನ ವೈದ್ಯಾಧಿಕಾರಿಗಳಿದ್ದರು, ಇವತ್ತು ಹತ್ತಕ್ಕೆ ಹತ್ತು ಜನ ವೈದ್ಯಾಧಿಕಾರಿಗಳು ಒಂದು ಖಾಸಗಿ ಆಸ್ಪತ್ರೆಗಿಂತ ಹೆಚ್ಚು ವ್ಯವಸ್ಥಿತವಾಗಿ ನಮ್ಮ ಇವತ್ತಿನ ಸರ್ಕಾರಿ ಆಸ್ಪತ್ರೆ ಕೊಪ್ಪದ ಇದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಜೈಪುರದಲ್ಲಿ ಒಂದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಆಗಿದೆ, ಸಿ ಹೆಚ್ ಸಿ. ನಲವತ್ತ ಮೂರು ಜನ ವೈದ್ಯಾಧಿಕಾರಿ, ಐವತ್ತು ನಲವತ್ತ್ಮೂರು ಜನ ವೈದ್ಯ ಸಿಬ್ಬಂದಿಗಳನ್ನ ನೇಮಕ ಮಾಡುವುದರ ಮೂಲಕ ಸ ರಾಜೇಗೌಡರು ಈ ಕ್ಷೇತ್ರದ ಜನತೆಯ ಆರೋಗ್ಯ ಕಾಪಾಡುವಲ್ಲಿ ಸಂಪೂರ್ಣವಾಗಿ ಸಫಲರಾಗಿದ್ದಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಇವತ್ತು ರಸ್ತೆಗೆ ಗುಂಡಿ ಬಿದ್ದಿದೆ ಅನ್ನೋ ಮಾತುಗಳು ಬಿ ಜೆ ಪಿಯ ಮುಖಂಡರುಗಳು ಅಲ್ಲಲ್ಲಿ ಹೇಳ್ತಾರೆ. ಜೀವರಾಜ್ ಕಾಲದಲ್ಲೂ ರಸ್ತೆಗಳು ಗುಂಡಿ ಬೀಳ್ತಿತ್ತು, ಆದರೆ ಜೀವರಾಜ್ ಕಾಲದಲ್ಲಿ ಇಷ್ಟು ಮಳೆ ಬರ್ತಿರ್ಲಿಲ್ಲ. ಅವತ್ತು ಬರಗಾಲ ಬಂದಿದ್ದ ಸ್ಥಿತಿಗತಿಯೂ ನಾವು ನೋಡಿದ್ದೇವೆ. ಆದರೆ ರಾಜೇಗೌಡರ ಕಾಲ್ಗುಣ ಚೆನ್ನಾಗಿದೆ. ಇವತ್ತು ಈ ಕ್ಷೇತ್ರ, ಈ ಜಿಲ್ಲೆಯಲ್ಲಿ ನಮಗೆ ಪರಿಪಕ್ವವಾದಂಥ ಮಳೆ ಬಂದಿದೆ, ರೈತರು ಸಂತೋಷದಲ್ಲಿದ್ದಾರೆ. ಸ್ವಲ್ಪ ಕೊಳೆ ಬಂದು ಹೋಗ್ಬೋದು, ಇಲ್ಲ ಅಂತ ನಾವೇನು ಹೇಳೋದಿಲ್ಲ. ಆದರೆ ಅವ್ರ ಥರ ಬರಗಾಲದ ಕಾಲ ಇಲ್ಲ. ಹಾಗಾಗಿ ರಸ್ತೆ ಗುಂಡಿ ಮುಚ್ಚಿ ಗುಂಡಿ ಇರೋದು ಸತ್ಯ. ಅದನ್ನು ಈಗಾಗಲೇ ಇನ್ನು ಪ್ರಾರಂಭ ಮಾಡಲಿಕ್ಕೆ ಈಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ಸಂಪೂರ್ಣ ಏನು ಮುಖ್ಯ ಹೆದ್ದಾರಿ ಎಮ್ ಡಿ ಆರ್, ಇಲ್ಲಿಂದ ಜೈಪುರ, ಕೊಪ್ಪದಿಂದ ಜೈಪುರವರೆಗೆ ಹೋಗುವ ಎಮ್ ಡಿ ಆರು, ಇಲ್ಲಿಂದ ನರಸಿಂಹರಾಜಪುರ ಒಂದು, ಶೃಂಗೇರಿಯ ಎನ್ ಎಚ್, ಈ ರಸ್ತೆಗಳು ಎಲ್ಲದೂ ಗುಂಡಿ ಮುಚ್ಚುವ ಕೆಲಸವನ್ನು ಶೀಘ್ರದಲ್ಲಿ ಶಾಸಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೂಗೆಬೈಲ್ ಸೇತುವೆ ಸಹ ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಗುದ್ಲಿ ಪೂಜೆ ಆಗಲಿದೆ.
ಹೊಗೆ ಬೈಲ್ ಹೊಗೆ ಬೈಲ್ ಸೇತುವೆ ಹೊಗೆ ಬೈಲ್ ಸೇತುವೆ.
ಹೀಗಾಗಿ ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೂ ಈಗಾಗಲೇ ಏನು ಮುಖ್ಯಮಂತ್ರಿಗಳ ಐವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಕೊಡುವ ಎಲ್ಲ ಕೆಲಸ ಮಾಡ್ತಾರೆ. ಅದರ ಸಂಪೂರ್ಣ ಮಾಹಿತಿಯನ್ನು ಸನ್ಮಾನ್ಯ ರಾಜೇಗೌಡರು ಶಾಸಕರು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾರೆ. ಒಂದು ಇಲ್ಲಿ ಮೂಲಭೂತವಾಗಿ ಮಾಧ್ಯಮದ ಮೂಲಕ ಒಂದು ಪ್ರಶ್ನೆ ಇದೆ. ಸನ್ಮಾನ್ಯ ಶಾಸಕರು ಅವರು ತೊಂಬತ್ತೈದರಿಂದ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದರು. ಎರಡು ಸಾವಿರದ ಐದರಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಪಂಚಾಯಿತಿ ಸದಸ್ಯರಾದರು. ಎರಡು ಸಾವಿರದ ಎರಡರಲ್ಲಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದರು. ನಮಗೆ ಗೊತ್ತಿದ್ದಾಗೆ ರಾಜೇಗೌಡರ ಕುಟುಂಬಕ್ಕೆ ಸುಮಾರು ಒಂದು ಸಾವಿರ ಹತ್ರ ಹತ್ರ ಎಕರೆ ಭೂಮಿ ಇತ್ತು ಅವ್ರದ್ದು. ಐದಾರು ಜನ ಕುಟುಂಬದಲ್ಲಿ, ಒಟ್ಟು ಕುಟುಂಬದಲ್ಲಿ ದೇವೇಗೌಡರ ಕುಟುಂಬದ ಏನು ಅವರ ವಂಶವೃಕ್ಷ ತೆಗೆದ್ರೆ ಅವ್ರಿಗೆ ಸುಮಾರು ಒಂದು ಸಾವಿರ ಎಕರೆ ತೋಟದ ಹತ್ತತ್ರ ಇತ್ತು. ಇವತ್ತು ರಾಜೇಗೌಡರ ಆಸ್ತಿ ಎಷ್ಟಿದೆ ಅಂತ ಬೇಕಾದ್ರೆ ಮಾಧ್ಯಮದವರು ರಿಯಾಲಿಟಿ ಚೆಕ್ ಮಾಡೋದು ಅಂತ ಇದೆಯಲ್ಲ, ಅದು ಮಾಡಲಿ. ಆದರೆ ಸನ್ಮಾನ್ಯ ಡಿ ಎನ್ ಜೀವರಾಜ್ರವರ ಆಸ್ತಿ ಎರಡು ಸಾವಿರದ ನಾಲ್ಕರಿಂದ ಹಿಂದೆ ಅವರ ಆಸ್ತಿ ಎಷ್ಟಿತ್ತು, ಅಥವಾ ಹೊಸೂರು ದಿನೇಶ್ರವರ ಆಸ್ತಿ ಎರಡು ಸಾವಿರದಿಂದ ಎಷ್ಟಿತ್ತು, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಷ್ಟರ ಮಟ್ಟಿಗೆ ವೃದ್ಧಿಯಾಗಿದೆ, ಅದನ್ನು ಅವರು ನಾವು ಎದುರುಗಡೆ ಮಾಧ್ಯಮದ ಮೂಲಕ ಚರ್ಚೆ ಮಾಡೋಣ. ನಾವು ನಾವು ಸಿದ್ಧರಿದ್ವಿ, ಅದರಲ್ಲೇನು ಇದಿಲ್ಲ, ನಾವೇನು ಹೆದರೋದಿಲ್ಲ. ಬಂದು ಚರ್ಚೆ ಮಾಡಿ. ನಿಮ್ಗೆ ಎಷ್ಟು ಆಸ್ತಿ ಇತ್ತು, ಪಾಣಿ ಪಟ್ಟ ಆಸ್ತಿನ ತಂದು ನಮ್ಮ ಶಾಸಕರು ನಿಲ್ಲಿಸ್ತೀವಿ. ಸನ್ಮಾನ್ಯ ಜೀವರಾಜ್ ಅವರು ತರಲಿ, ಸನ್ಮಾನ್ಯ ಹೊಸೂರು ದಿನೇಶ್ ಅವರು ತರಲಿ ಇಂಥವನ್ನು ಸವಾಲನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ನಾವು ಅವರಿಗೆ ಸವಾಲನ್ನು ಹಾಕಲಿಕ್ಕೆ ಬಯಸ್ತೇವೆ.
ಸರ್, ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೊಟ್ಟಿದ್ದವರಿಗೆ ಈಗ I R
ಹೌದೌದು ಹೌದು, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅವ್ರು ಚುನಾವಣೆಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅದೇ ಆಸ್ತಿ ಖರೀದಿ ಮಾಡಿದರು ಅಂತೇಳಿ ಸಿದ್ಧಾರ್ಥ ಹೆಗಡೆ ಅವ್ರದ್ದು ಹಲಸೂರು ಆಸ್ತಿನ ಖರೀದಿ ಮಾಡಿದರು ಅಂತೇಳಿ.
ಇಪ್ಪತ್ತೆರಡು. ಹ್ಮ್
ಅದು ಖರೀದಿ ಮಾಡಿದ್ದಲ್ಲ, ಅಲ್ಲ, ಅದು ಏನಾಗಿದೆ ಅವರ ಏನು ಅವತ್ತಿನ ಕಾಲಘಟ್ಟದಲ್ಲಿ ಸಿದ್ಧಾರ್ಥ ಹೆಗಡೆ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕಾಫಿ ಏನು ಉದ್ಯಮದಲ್ಲಿ ಕಾಫಿನ ಅತಿ ಎತ್ತರಕ್ಕೆ ತಗೊಂಡೋದಂಥ ವ್ಯಕ್ತಿ. ಯಾವುದೋ ಕಾರಣಕ್ಕೋಸ್ಕರ ಆರ್ಥಿಕ ಏನು ಸಮಸ್ಯೆ ಆದಾಗ ಈ ಥರದಲ್ಲಿ ಆಗಿದೆ.
ಸರ್,
ಅದು
ಕೋರ್ಟಲ್ಲಿ ಅವರು ಅಫಿಡವಿಟ್ ಇದು ಹಾಕಿರುವಂಥ ಪಿಟಿಷನ್ ಅಲ್ಲಿ ಅದು ಆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಸಂದರ್ಭದಲ್ಲಿ ಅದನ್ನ ಮೆನ್ಷನ್ ಮಾಡಿಲ್ಲ ಅಂತ ಹಾಕಿರೋದು. ಅದು ಪುಷ್ಪಾ ಟಿ ವಿ ರಾಜೇಗೌಡರ ಹಾಗೂ ರಾಜ್ಯ ಅವರ ಹೆಸರಿನಲ್ಲಿದ್ದಂತ ಏನು ಹಲಸೂರು ಎಸ್ಟೇಟ್ ಏನಿತ್ತು, ಜಾಗ ಏನಿತ್ತು ಟೂ ಹಂಡ್ರೆಡ್ ಏಕರ್, ಅದು ಮೆನ್ಷನ್ ಮಾಡಿಲ್ಲ ಅಂತಾನೆ ಹಾಕಿರೋದು ಅಂತ.
ಅಲ್ಲ, ಮೆನ್ಷನ್ ಮಾಡಿಲ್ಲ ಅಂತ ನಾಳೆ ಒಂದು ವೇಳೆ ಕೋರ್ಟ್ ನಾಳೆ ಅವ್ರನ್ನ ಎನ್ಕ್ವೈರಿ ಮಾಡಿದ್ರೆ ಅವತ್ತು ಕೋರ್ಟಿಗೆ ದಾಖಲೆ ಸಲ್ಲಿಸುವಂಥ ಕೆಲಸವನ್ನು ನಮ್ಮ ಶಾಸಕರು ನೂರಕ್ಕೆ ನೂರು ಮಾಡ್ತಾರೆ.
ಹ್ಮ್ ಹ್ಮ್
ಮಾಡಲಿಲ್ಲ ಅಂದರೆ ಅವರು ಅವರು ತಪ್ಪಿಸ್ತಂತ ಆಗಲೇಬೇಕಲ್ಲ, ಅದನ್ನು ಅವತ್ತು ಸಾಬೀತುಪಡಿಸ್ತಾರೆ.
ಹ್ಮ್
ಅದು ಏನಾಯಿತು, ಇವ್ರಿಗೆ ಗೊತ್ತಿರೋ ಮಾಹಿತಿ ಒಂದಾದರೂ ಅಲ್ಲಿ ವಾಸ್ತುಕತೆಯೇ ಬೇರೆ ಇದೆ. ಅದನ್ನು ಅವರು ಕೋರ್ಟ್ನ ಮುಂದೆ ಸಾಬೀತುಪಡಿಸುವಂಥ ಕೆಲಸ ನಮ್ಮ ಶಾಸಕರು ಮಾಡ್ತಾರೆ.
ಇನ್ನೊಂದು ಹೇಳಿದ್ರೆ ಸರ್, ಅವ ಅಭಿವೃದ್ಧಿಗೆ ಅಡ್ಡಗಾಲ ಆಗ್ತಾ ಇದೆ.
ಹೌದು,
ಅವಾಗ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಶಾಸಕ ಅದು ಬೇರೆ ವಿಚಾರ. ಆದ್ರೆ ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇರುವಂತದ್ದು, ಕಾಂಗ್ರೆಸ್ ಎಂ ಎಲ್ ಎ ಇರುವಂತದ್ದು, ಇಷ್ಟೆಲ್ಲ ಇದ್ರು ಕೂಡ ಶೃಂಗೇರಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಅಂತ ಅನ್ಸುತ್ತಾ
ನೂರಕ್ಕೆ ನೂರು. ಅದಕ್ಕೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಜೈಪುರದ C H C community health centre, Jeevaraju ಹದಿನೈದು ವರ್ಷ ಈ ಕ್ಷೇತ್ರ ಶಾಸಕರಾಗಿದ್ದರು. ಹಿಂದೆ ಗೋವಿಂದೇಗೌಡರು, ಯು ಕೆ ಶಾಮಣ್ಣವರು ಅವತ್ತು ಪಿ ಎಚ್ ಸಿನ ನಮ್ಮ ಮೇಗುಂದ ಹೋಬಳಿಗೆ ಕೊಟ್ಟರು. ಅದು ಮೇಗುಂದ ಹೋಬಳಿ ಶೃಂಗೇರಿ ತಾಲೂಕಿನಷ್ಟು ದೊಡ್ಡ ಭಾಗ. ಅದನ್ನು ಅವತ್ತಿನ ಕಾಲದಲ್ಲಿ, ಅವತ್ತಿನ ಸರ್ಕಾರದಲ್ಲಿ ಅವರು ಅದಕ್ಕೆ ಶಂಕುಸ್ಥಾಪನೆ ಮಾಡೋ ಸಂದರ್ಭ ಸರ್ಕಾರ ಹೋಯಿತು. ಗೋವಿಂದೇಗೌಡರು ಸರ್ಕಾರದ ಶಾಸಕರಾದರು. ಅವರು ಅವತ್ತು ಜೈಪುರಕ್ಕೆ ಕೊಡುಗೆ ಕೊಟ್ಟರು. ತದನಂತರ ಅದು ಶಿಥಿಲ ಆಗ್ತಾ ಬಂದಿತ್ತು. ಜೀವರಾಜ್ ಅಲ್ಲೇ ಓಡಾಡ್ತಿದ್ರು, ಅವ್ರಿಗೆ ಅತಿ ಹೆಚ್ಚು ಮತ ಕೊಡ್ತಿತ್ತು ಆ ಕ್ಷೇತ್ರ. ಆದರೂ ಅಭಿವೃದ್ಧಿಗೆ ಇನ್ನೇನು ಬೇಕು? ಒಂದು. ಎರಡನೇದು, ನೀವು ಇಲ್ಲೇ ನಾವು ಜೈಪುರದ ಕೊಪ್ಪದಿಂದ ಜೈಪುರ ಹೋಗೋ ರಸ್ತೆಯಲ್ಲಿ ಒಂದು ರಿವಿಟ್ಮೆಂಟ್ ಆಗ್ತಾ ಇದೆ. ಅದು ಯಾವತ್ತೂ ಆಕ್ಸಿಡೆಂಟ್ ಪ್ಲೇಸ್ ಆಗ್ತಿತ್ತು, ಸನ್ಸೆಟ್ ಪಾಯಿಂಟ್ಗಿಂತ ಸ್ವಲ್ಪ ಮೇಲೆ. ಒಂದು ರಿವಿಟ್ಮೆಂಟ್ ಮಾಡಬೇಕು ಅಂತ ಜೀವರಾಜ್ ಅವರಿಗೆ ಬರಲಿಲ್ವಾ? ಅದು ಅಭಿವೃದ್ಧಿ ಅಲ್ವಾ? ಈಗ ತಾಲೂಕು ಆಫೀಸು, ಈಗ ಜಿ ಈಗ ಹೊಸೂರು ದಿನೇಶ್ ಅವರು ನಮ್ಮ ಬಿ ಜೆ ಪಿ ಅಧ್ಯಕ್ಷರು ಆರೋಪ ಮಾಡ್ತಾರೆ ತಾಲೂಕು ಆಫೀಸ್ ಸೋರ್ತಾ ಉಂಟು ಅಂತ.
ಸರ್? ಈಗ
ತಾಲೂಕು ಆಫೀಸ್ ಯಾರಿಗಾಗಿದ್ದು? N R Pura taluk office tender ಯಾರಿಗಾಗಿದ್ದು? ಕೊಪ್ಪ ತಾಲೂಕು ಆಫೀಸಿನ ಕೆಲಸ ಮಾಡಿದವರು ಯಾರು? ಇವತ್ತು ತಾಲೂಕು ಆಫೀಸಿನ ರಿನಿವೇಷನ್ ಮಾಡಲಿಕ್ಕೆ ಎರಡು ಕೋಟಿ ರೂಪಾಯಿ ಚಿಲ್ಲರೆಯನ್ನು ಶಂಕುಸ್ಥಾಪನೆ ಮಾಡಿ ಗುದ್ಲಿ ಪೂಜೆ ಮಾಡಿ ಕೆಲಸ ಆಗ್ತಿದೆ. ಇದೆಲ್ಲ ಅಭಿವೃದ್ಧಿ ಅಲ್ವಾ? ಇವತ್ತು ಬಿ ಸಿ ಎಂ ಹಾಸ್ಟೆಲ್ ಆಯಿತು, ಅಂಬೇಡ್ಕರ್ ಭವನ ನಿರ್ಮಾಣ ಆಗಿದೆ. ಏನು ಮೂಲಭೂತವಾಗಿ ಕೊಡಬೇಕಾಗಿತ್ತು ಏನಾಗಿತ್ತು ಅದು ಕೊಟ್ಟಿದ್ದಾರೆ. ಇವತ್ತು ಅಲಿಗೇಶ್ವರ ರೋಡನ್ನು ಜೈಪುರದಿಂದ ಅಲಗೇಶ್ವರದ ಮೂಲಕ ಕೊಪ್ಪಕ್ಕೆ ಬರುವ ರಸ್ತೆಯನ್ನು ಪಿ ಡಬ್ಲ್ಯೂ ರಸ್ತೆಯಾಗಿ ಮೇಲ್ದರ್ಜೆಗೆ ಮಾಡಿದರು. ಜೀವರಾಜ್ಗೂ ಹದಿನೈದು ವರ್ಷ ಅಲ್ಲಿ ಅವಕಾಶ ಇತ್ತು. ಅವ್ರ ರಸ್ತೆ ನಾವು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಲಿ ಮಾಡಿದ್ ಬಿಟ್ಟರೆ ಅಲಗೇಶ್ವರ ರಸ್ತೆಗೆ ಮಾಡಲಿ. ಈ ಸಲ ಒಂದು ಕೋಟಿ ಇದು ಮಾಡಿದ್ದೀವಿ, ಪುನಃ ಈಗ ಒಂದು ಕೋಟಿ ರೂಪಾಯಿ ದುಡ್ಡು ಇಟ್ಟಿದ್ದೀವಿ. ಈ ಕಡೆಯಿಂದ ಎರಡು ಕೋಟಿ ರೂಪಾಯಿ ರಸ್ತೆ ಆಗ್ತಿದೆ. ನೀವು ನಾಳೆ ಬೇಕಾದ್ರೆ ರಿಯಾಲಿಟಿ ಚೆಕ್ ಮಾಡ್ಬೋದು. ನನ್ನ ಮಾತು ಇಲ್ಲಿ ಇರುತ್ತೆ, ನೀವು ರಿಯಾಲಿಟಿ ಚೆಕ್ ಮಾಡಿ. ರಿಯಾಲಿಟಿ ಚೆಕ್ಕಿಗೆ ನಾವು ಬಂದು ನಿಮಗೆ ಇಂಥದ್ದಾಗಿದೆ ಅಂತ ತೋರ್ಸೋಕೆ ನಾವು ರೆಡಿ ಇದ್ದೀವಿ. ಪಿ ಡಬ್ಲ್ಯೂ ಅಪ್ಗ್ರೇಡ್ ಆಗಿದ್ದನ್ನು ತೋರ್ಸೋಕೆ. ಇವೆಲ್ಲ ಅಭಿವೃದ್ಧಿ
ನೀವು ಇನ್ನೊಂದು ಹೇಳಿದ್ರಿ ಸರ್, ಶೃಂಗೇರಿ ಕೊಪ್ಪ ಆಸ್ಪತ್ರೆಯಲ್ಲಿ ಹತ್ತು ವೈದ್ಯರು ಇದ್ರಂತೆ.
ಮತ್ತೆ
ಸರ್.
ಕೊಪ್ಪ ಆಸ್ಪತ್ರೆಯಲ್ಲಿ ಹತ್ತು ವೈದ್ಯರು ಚೆನ್ನಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ.
ಹೌದು,
ಆದರೆ ಶೃಂಗೇರಿ ಆಸ್ಪತ್ರೆ ನೀವು ತಗೊಳ್ಳಿ, ಇಡೀ ಆಸ್ಪತ್ರೆಯಲ್ಲಿ ಒಬ್ಬರೇ ವೈದ್ಯರಿರೋದು.
ಶೃಂಗೇರಿ
ಇದು ಒಂದು ಆಡಳಿತ ವ್ಯವಸ್ಥೆ ವೈಫಲ್ಯನೇ ಅಲ್ಲ
ಅಲ್ಲಲ್ಲ, ಶೃಂಗೇರಿ ಹಾಸ್ಪಿಟ್ಲ್ ಏನು ಅಂತ ಈ ಒಂದು ಕಡೆಯಿಂದ ಏನು ಶೃಂಗೇರಿಯ ಜಗದ್ಗುರುಗಳು ಒಂದು ಆಸ್ಪತ್ರೆಯನ್ನು ಮಾಡಿದ್ರು. ಆ ಸಂದರ್ಭ ಮಾಡಿ ಅಲ್ಲಿ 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 ಸರ್ಕಾರಿ ಆಸ್ಪತ್ರೆ ಹೌದು.
ಸರ್? ಜಗದ್ಗುರುಗಳ ಆಸ್ಪತ್ರೆ ಬೇರೆ, ಅದು ಪ್ರೈವೇಟು, ಅದು ಬೇರೆ. ನಾನು ಕೇಳ್ತಿರುವಂಥದ್ದು ಸರ್ಕಾರಿ ಆಸ್ಪತ್ರೆ ಕೇಳ್ತಿರುವಂಥದ್ದು.
ಅಲ್ಲಿ ಹೆಚ್ಚಿನ ಜನಸಂಖ್ಯೆ ಧನ್ವಂತ ಧನ್ವಂತರಿಯನ್ನು ನೋಡ್ತಿದ್ದಾರೆ ಒಂದು ಭಾಗ.
ಅಪ್ಗ್ರೇಡ್ ಮಾಡಿ ಹೊಸ ಆಸ್ಪತ್ರೆ ಮಾಡ್ತಿದ್ದಾರೆ ಶೃಂಗೇರಿ.
ನಮ್ದು ಈಗ ಏನಾಗಿದೆ, ನೂರ ಬೆಡ್ಡಿನ ಹಾಸ್ಪಿಟ್ಲಿಗೆ ಈಗಾಗಲೇ ಗುದ್ಲಿ ಪೂಜೆ ಮಾಡಬೇಕಾಗಿತ್ತು. ಅವತ್ತು ಡಿ ಸಿ ಅವರು ರೆಡ್ ಅಲರ್ಟ್ ಮಾಡಿದ್ರಿಂದ ಮಾಡಲಿಕ್ಕಾಗಿಲ್ಲ. ಇನ್ನು ಸದ್ಯ ಇವತ್ತು ಹೋಗಿದ್ದಾರೆ ಮೋಸ್ಟ್ಲಿ ದಿನೇಶ್ ಗುಂಡೂರಾವ್ ಹತ್ರ. ಜೈಪುರ, ಕೊಪ್ಪ ಮತ್ತು ಶೃಂಗೇರಿ ಮೂರು ಒಟ್ಟಿಗೆ ಒಂದು ಕಾರ್ಯಕ್ರಮನ ಮಾಡ್ಕೊಳ್ತೀವಿ.
ಕೊಪ್ಪ ಆಸ್ಪತ್ರೆಯಲ್ಲಿ ನೀವು ಸೋರ್ತಾ ಇತ್ತು, ಸ್ವಚ್ಛ ಮಾಡೋದು ಸರಿಯಾಗಿದೆ ಸರ್.
ಮತ್ತೆ ಇನ್ನೊಂದು
ಅಲ್ಲ, ಈಗ ಸರಿಗೆ
ಅದಕ್ಕೆ ಅಲ್ಲ ಅದಕ್ಕೆ ಈಗ ಹೊಸದಾಗಿ ಏನೋ ಅದನ್ನ ಪ್ಲಾನ್ ಏನಾಗಿದೆ ಅಂದರೆ ಬಯಲುಸೀಮೆಗೆ ಮಾಡಿದ್ದ ಪ್ಲಾನ್ಗಳನ್ನ ಮಲೆನಾಡಿಗೂ ಆ ಪ್ಲಾನ್ಗಳನ್ನ ಮಾಡ್ತಾ ಇರೋದ್ರಿಂದ ಅದು ಕೆಲವು ಕಡೆ ನೀವು ಹೇಳ್ದಂಗೆ ಸಮಸ್ಯೆ ಆಗಿದೆ.
ಅದಕ್ಕೆ ಫಂಡ್ ತರ್ತಾರೆ, ಅದಕ್ಕೆ ಮೇಲ್ಛಾವಣಿಗೆ ಮಾಡ್ತಾರೆ.
ಅದನ್ನು ಶಾಸಕರು ಗಮನ ಹರಿಸಿ ಮೇಲ್ಗಡೆ ಅದಕ್ಕೆ ರೂಫಿಂಗ್ ಮಾಡುವ ಪ್ರಯತ್ನಕ್ಕೆ ದುಡ್ಡು ತರೋ ಪ್ರಯತ್ನ ಮಾಡಿದ್ದಾರೆ ಒಂದು. ಮತ್ತೊಂದು ಏನಂದ್ರೆ ಕೆಲವು ನೈಸರ್ಗಿಕವಾಗಿ ಆದಂಥ ಈ ರಸ್ತೆ ಮಳೆಯಿಂದ ಗುಂಡಿ ಆಗಿದ್ದಕ್ಕೆ ಆನೆ ಬಂದಿದ್ದು ನೈಸರ್ಗಿಕ ಆಗಿದ್ದಂಥ ಸಮಸ್ಯೆಗಳನ್ನ ರಾಜೇಗೌಡರು ತಲೆ ಕಟ್ಟುವಂಥ ಪ್ರಯತ್ನ ಆಗ್ತಾ ಇದೆ. ಈಗ ಯಾಕಂತ ಹೇಳಿದ್ರೆ ಈಗ ಮಳೆ ಬಂದು ನೂರೈವತ್ತು ಇಂಚು ಮಳೆ ಬಂದು ರಸ್ತೆ ಗುಂಡಿ ಆದರೆ ಅದು ಈಗ ಅದು ರಾಜೇಗೌಡರ ಪ್ರಯತ್ನ ಅಂತ ಹೇಳ್ತಾರೆ, ರಾಜೇಗೌಡರಿಂದ ರಸ್ತೆ ಗುಂಡಿ
ಪ್ರಾಣೇಶು ಇಲ್ಲಿನ ಎಮ್ ಎಲ್ ಸಿ ಅವರೆಲ್ಲ ಎಲ್ಲ ಎಷ್ಟು ಭೇಟಿ ಕೊಟ್ಟಿದ್ದಾರೆ.
ಎಂ ಪಿ ಅವ್ರದ್ದು ಮಾಡಿದ್ರು.
ಆಯಿತು ಅಂತ ಹೇಳ್ತಾರೆ.
ಎಂ ಪಿ
ಆನೆಗಳು ಆಹಾರ ಅರಸಿ ಬೇರೆ ಬೇರೆ ಕಾರಣದಿಂದ ಊರಿಗೆ ಬಂದರೆ ಅದು ರಾಜೇಗೌಡರ ಕಾರಣ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ.
ಎಂ ಪಿ ಅವರು ಓಡಾಡಿದ್ದಾರೆ, ಒಂದು ನಾಲ್ಕು ಸಲ ಅಲ್ಲಿ ಬಂದು ಹೋಗಿದ್ದಾರೆ. ಸರ್ಜಿ
ಹಾಗಾಗಿ ನೈಸರ್ಗಿಕವಾಗಿ ಈ ರೀತಿ ಏನು ಸಮಸ್ಯೆ ಆಗಿದ್ದಾವೆ, ಗುಂಡಿಗಳಿರ್ಬೋದು,
ಸರ್ಜಿ ಅವ್ರಿಗೆಲ್ಲ ಇದೇ ಕ್ಷೇತ್ರದವರು.
ಎನ್ ಆರ್ ಪುರ ನಲ್ವತ್ತು ಕೋಟಿ ರೂಪಾಯಿ ಮಾಡಿದ್ರು ನಮ್ಮ ಸರ್ಕಾರಿ
ಆನೆಗಳಿರ್ಬೋದು, ಅದನ್ನೆಲ್ಲನೂ ಶಾಸಕರು ಮುಂದಿನ ದಿನಗಳಲ್ಲಿ ಗಮನ ಹರಿಸಿ ಅದಕ್ಕೆ ಏನೇನು ಕಾರ್ಯಕ್ರಮಗಳನ್ನ ಮಾಡ್ಬೋದು,
ಎನ್ ಆರ್ ಪುರ
ಅನ್ನಾಪುರ.
ಅರವತ್ತು ಕೋಟಿ ರೂಪಾಯಿ.
ಡೈಲಿ ಡೈಲಿ ಮೀಟಿಂಗ್ ಮಾಡ್ತಿದ್ದಾರೆ, ಮಾಡ್ತಾರೆ.
ಆಮೇಲೆ ಅದೇ
ಮತ್ತೊಂದು ಏನಂತ ಹೇಳಿದ್ರೆ ಅಭಿವೃದ್ಧಿ ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿ ಅಂತ ಹೇಳಿದ್ರೆ ಬರೀ ರಸ್ತೆ ಅಂತ ಅಲ್ಲ. ಈಗ ಇವ್ರು ಹೇಳ್ದಂಗೆ, ಸತೀಶ್ ಅವ್ರು ಹೇಳ್ದಂಗೆ ಜನರ ಆರೋಗ್ಯ ಇರ್ಬೋದು, ಗ್ಯಾರಂಟಿಗಳಿರ್ಬೋದು, ಮತ್ತೆ ಆಡಳಿತ ವ್ಯವಸ್ಥೆ ಸುಧಾರಣೆ ಇರ್ಬೋದು, ಮತ್ತೆ ಬೇರೆ ಬೇರೆ ಜನರಿಗೆ ಯಾವ ರೀತಿಯ ಹಿಂಸೆ ಆಗ್ತಾ ಇದೆ, ಬೇರೆ ಬೇರೆ ಸಮಯದಲ್ಲಿ ಕೋಮು ಸಂಘರ್ಷಗಳು ಉಂಟಾಗ್ತಿದ್ವು, ಆ ರೀತಿಯ ವಾತಾವರಣ ಶೃಂಗೇರಿ ಕ್ಷೇತ್ರದಲ್ಲಿ ಈಗ ಇಲ್ಲ.
ಇಲ್ಲ.
ಅದು ನೆಮ್ಮದಿಯ ಜೀವನ ಇವತ್ತು ಕಾಂಗ್ರೆಸ್ ಸರ್ಕಾರ ಮತ್ತೆ ಶಾಸಕರ ನೇತೃತ್ವದ ಸರ್ಕಾರದಲ್ಲಿ ಇರುವಂಥ ನೆಮ್ಮದಿಯ ಒಂದು ವಾತಾವರಣ ಇದೆ. ವಿರೋಧ ಪಕ್ಷಗಳು ಅನೇಕ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾರೆ, ಅದಕ್ಕೆ ಶಾಸಕರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ಅವರ ಏನು ಹೇಳಿದ್ದಾರೆ ವಿಚಾರಗಳು, ಅದನ್ನು ಯಾವುದು ಸರಿ ಇದೆ ಅದನ್ನು ಮಾತ್ರ ತಗೊಂಡು ಪರಿಶೀಲನೆ ಮಾಡಿ ಅದಕ್ಕೆ ಕ್ರಮ ವಹಿಸುವಂಥ ಪ್ರಯತ್ನಗಳನ್ನ ಮಾಡಿದ್ದಾರೆ.
ಈಗ ಅಭಿಷೇಕರೇ, ಈಗ ಎನ್ ಆರ್ ಪಕ್ಕೆ ಅರವತ್ತು ಕೋಟಿ ರೂಪಾಯಿ ದುಡ್ಡು ತಂದರು ಅಭಿವೃದ್ಧಿಗೆ. ಅರವತ್ತು ಕೋಟಿ ರೂಪಾಯಿ ಅನುದಾನನು ಅದು ಅಭಿವೃದ್ಧಿಗೆ ಪೂರಕವಾದಂಥದ್ದಲ್ವಾ?
ರವಿ.
ಈಗ ಸುಧಾಕರ್ ಶೆಟ್ಟರಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತಲ್ಲ, ಅರವತ್ತು ಕೋಟಿ ರೂಪಾಯಿ ಅಭಿವೃದ್ಧಿನ ಹಿಂದೆ ಜೀವರಾಜು ಮಾಡ್ಬೋದಾಗಿತ್ತು.
ಸರ್, ನಮ್ಮ ಕೊಪ್ಪ ತಾಲೂಕಿಗೆ ಎಷ್ಟು ತಂದಿದ್ದಾರೆ ಸರ್?
ರವಿ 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 ಅಲ್ಲ.
ಒಟ್ಟು ಐವತ್ತು ಕೋಟಿ ರೂಪಾಯಿ ಮೊನ್ನೆ ಬಿಡುಗಡೆ ಕೊಪ್ಪತ್ತ ಒಟ್ಟು ಕ್ಷೇತ್ರಕ್ಕೆ ಐವತ್ತು ಕೋಟಿ ಕೊಟ್ಟಿದೆ.
ಆಮೇಲೆ ಫ್ಯಾನ್ಸಿ ವರ್ಕ್ ಹರಿಹರಪುರ, ಜೈಪುರ, ಹರಿಹರಪುರ ಜೈಪುರ ಟೆಂಡರ್ ಪ್ರಕ್ರಿಯೆಯಲ್ಲಿ.
ನಮ್ಮದು ಈಗ ವಿಶೇಷವಾಗಿ ಮೂರು ಕೋಟಿ ಐವತ್ತೆರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿಯ ಸರಿಸುಮಾರು ಅನುದಾನವನ್ನು ಜೈಪುರ ರಸ್ತೆ ಅಗಲೀಕರಣಕ್ಕೆ ಅನುದಾನ ತಂದಿದ್ದಾರೆ. ಹೊಸದಾಗಿ ಹೊಸದಾಗಿ ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ನಗರೋತ್ಥಾನ ಬೆಳವಣಿಗೆಗಾಗಿ ಪುನಃ ಮೂರುವರೆ ಕೋಟಿ ರೂಪಾಯಿ, ಒಟ್ಟಿಗೆ ಜೈಪುರ ಒಂದು ಹೆಡ್ ಕ್ವಾರ್ಟರ್ಸ್ಗೆ ಏಳು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಇವತ್ತು ಹರಿಹರಪುರ ಏನು ಮುಖ್ಯ ರಸ್ತೆಯ ಅಗಲೀಕರಣಕ್ಕೆ ಅದಕ್ಕೆ ಮೂರುವರೆ ಕೋಟಿ ರೂಪಾಯಿ, ಐದು ಕೋಟಿ ರೂಪಾಯಿ, ಐದು ಕೋಟಿ ನಲವತ್ತೆರಡು ಲಕ್ಷದ ಅರವತ್ನಾಲ್ಕು ಸಾವಿರ ರೂಪಾಯಿ ಒಟ್ಟು ಅನುದಾನ. ಅದರಲ್ಲಿ ಜಿ ಎಸ್ ಟಿ ಕಟ್ಟಾದ ನಂತರ ಮೂರು ಲಕ್ಷದ ಈ ಸಮಥಿಂಗ್ ಅನು ಮೂರುವರೆ ಲಕ್ಷ ಮೂರುವರೆ ಕೋಟಿ ಹತ್ತತ್ರ ಅನುದಾನ ಬರುತ್ತೆ. ಅದು ನೀವು ಏನು ಹರಿಹರಪುರ ರಸ್ತೆ ಅಗಲೀಕರಣಕ್ಕೆ ಅನುದಾನ ತಂದಿದ್ದಾರೆ. ಬಟ್ ಕ್ಷೇತ್ರದ ಅಭಿವೃದ್ಧಿಗೆ ಎಲ್ಲೂ ರಾಜೇಗೌಡರು ಪೂರಕವಾಗಿ ಬೇಕಾದ ಅನುದಾನವನ್ನು ತಂದಿದ್ದಾರೆ ಹೊರತು ಇವತ್ತು ಮೇಗೂರು ಆಶ್ರಮ ಶಾಲೆಗೆ, ಮೆಣಸಿನಾಡ್ಯ ಗಿರಿಜನ ಆಶ್ರಮ ಶಾಲೆಗೆ ಸುಮಾರು ಐದೈದು ಕೋಟಿ ರೂಪಾಯಿ ಅನುದಾನಗಳನ್ನ ಕಟ್ಟಡ ನಿರ್ಮಾಣಕ್ಕೆ ಈಗಾಗಲೇ ಮಂಜೂರಾತಿ ದೊರಕಿದೆ. ಈಗ ಟೆಂಡರ್ ಪ್ರಕ್ರಿಯೆ ನಡೀತಿದೆ. ಎರಡು ಮೆಣಸಿನಾಡ್ಯ ಗಿರಿಜನ ಆಶ್ರಮ ಶಾಲೆ, ಮೇಗೂರು ಆಶ್ರಮ ಶಾಲೆ, ಬಸರಿಕಟ್ಟೆ ಆಶ್ರಮ, ಮೂರು ಶಾಲೆಗೆ ಸುಮಾರು ಹದಿನೈದು ಕೋಟಿ ರೂಪಾಯಿಯಷ್ಟು ತಡೆಗೋಡೆ, ಬಸರಿಕಟ್ಟೆಯ ಶಾಲೆ ತಡೆ ಇದು ಬಿಲ್ಡಿಂಗ್ ಕುಸಿಯುತ್ತೆ ಅಂತ ತಡೆಗೋಡೆ ಮತ್ತು ಹಾಸ್ಟೆಲ್ ನಿರ್ಮಾಣಕ್ಕೆ ಕೊಟ್ಟು ಸುಮಾರು ಹದಿನೈದು ಕೋಟಿ ಸಮಗ್ರ ಗಿರಿಜನ ಅಭಿವೃದ್ಧಿ ಇಲಾಖೆಯಿಂದ ಅನುದಾನ ಬಿಡುಗಡೆ ಆಗ್ತಿದೆ. ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ.
ಮತ್ತೊಂದೇನಂದ್ರೆ ಹೇಳಿದ್ರೆ ಇನ್ನೊಂದು ಅಭಿ ಅಭಿ
ಏನಂದ್ರೆ ಆ ಅನುದಾನದ ವಿಚಾರಕ್ಕೆ ಬಂದಾಗ ಆ ಶೃಂಗೇರಿ ಕ್ಷೇತ್ರಕ್ಕೆ ಬಂದ ಅನುದಾನಕ್ಕಿಂತ ಬಿಜೆಪಿ ಎಂ ಎಲ್ ಎ ಆಗಿರುವಂತಹ ತೀರ್ಥಹಳ್ಳಿ ಕ್ಷೇತ್ರಕ್ಕೆ ಡಬಲ್ ಅನುದಾನ ಬಂದಿದೆ.
ಇಲ್ಲ, ಅದು
ಅದು ಒಂದು ಪಾರ್ಟ್. ಆದ್ರೆ ಆ ಗೌರ್ಮೆಂಟ್ ಇದ್ದ ಸಂದರ್ಭದಲ್ಲಿ ಅದೇ ಎಂ ಎಲ್ ಎಗೆ ಅನುದಾನ ತರುವಂತದ್ದು ಅವಕಾಶ ಜಾಸ್ತಿ ಇರುತ್ತೆ. ಆ ಕಾಂಗ್ರೆಸ್ನ ಎಂ ಎಲ್ ಎ ಆಗಿರುವಂತಹ ಮಾಗಡಿ ಬಾಲಕೃಷ್ಣ ಹೇಳಿದ್ದಾರೆ, ಅವ್ರು ಸಾವಿರದ ಆರುನೂರು ಕೋಟಿ ಅನುದಾನವನ್ನು ತಗೊಂಡು ಹೋಗ್ತಾರೆ. ಅದೇ ದ ಮಂಡ್ಯದ ದರ್ಶನ್ ಪುಟ್ಟಣ್ಣಯ್ಯ ಸಾವಿರದ ಸಮಥಿಂಗ್ ಒಂದು ಒಂದು ಕಾಲು ಸಾವಿರ ಕೋಟಿ ಅನುದಾನ ತಗೊಂಡು ಹೋಗ್ತಾರೆ. ಮೊದಲ ಬಾರಿ ಎಂ ಎಲ್ ಎ ಆಗಿರುವಂತಹ ನಯನ ಮೋಟಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅನುದಾನವನ್ನು ತಗೊಂಡೋಗ್ತಾರೆ.
ಅಲ್ಲ
ಇಷ್ಟು ಎಕ್ಸ್ಪೀರಿಯನ್ಸ್ ಇರುವಂತಹ ಶಾಸಕರು ಶೃಂಗೇರಿ ಕ್ಷೇತ್ರಕ್ಕೆ ತಂದಿರುವ ಅನುದಾನ ಸಾಕು ಅಂತ ಅನ್ಸುತ್ತಾ?
ಅಲ್ಲ
ಇಲ್ಲ, ನೀವು
ಯಾಕಂದ್ರೆ ನಮಗೆ ಮೂರುವರೆ ತಾಲೂಕುಗಳು ಬರ್ತವೆ. ಈ ಸಾಕು ಮೂರುವರೆ ತಾಲೂಕಿಗೆ ಅನುದಾನ.
ಈಗ ಇಲಾಖೆಗಳು ನಮ್ಮಲ್ಲಿ ಇಪ್ಪತ್ತ ಎಂಟು ಇಲಾಖೆಗಳು ಒಟ್ಟು ಈಗ ಚಾಲ್ತಿಯಲ್ಲಿರುವಂಥದ್ದು ಮೂವತ್ತೆರಡು ಇಲಾಖೆ ಒಟ್ಟು ಬರುತ್ತೆ. ಹಿಂದುಳಿದ ವರ್ಗ ಇಲಾಖೆಗೆ ಎಂಟು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಕೊಡಿಸಿದ್ದಾರೆ. ಅದು ಬಂಟರ ಭವನಕ್ಕೆ ಅರವತ್ತು ಲಕ್ಷ, ಒಕ್ಕಲಿಗರ ಸಮುದಾಯಕ್ಕೆ ಐವತ್ತು ಲಕ್ಷ, ಬ್ರಹ್ಮಶ್ರೀ ನಾರಾಯಣಗುರು ಸಮಾಜ ಸೇವಾ ಸಂಘಗಳಿಗೆ ಒಟ್ಟು ಒಂದು ಕೋಟಿ ಅರವ ಈಡಿಗ ಮತ್ತು ಬಿಲ್ಲವ ಒಂದು ಕೋಟಿ ಅರವತ್ತೈದು ಲಕ್ಷ.
ಈಡಿಗರ ಈಡಿಗರ ಭವನ
ಅದು ಶೃಂಗೇರಿಯ ಆರ್ಯಡಿಗ ಸಮಾಜಕ್ಕೆ ಮೂವತ್ತು ಲಕ್ಷ, ಬಿಲ್ಲವ ಸಂಘ ಬ್ರಹ್ಮಶ್ರೀ ನಾರಾಯಣಗುರು ಸಮಾಜ ಸೇವಾ ಸಂಘಕ್ಕೂ ಜೈಪುರ ಕೊಪ್ಪಕ್ಕೆ ಐವತ್ತು ಲಕ್ಷ, ಈಡಿಗ ಸಂಘಕ್ಕೆ ಮೂವತ್ತು ಲಕ್ಷ, ಹಾಗೆ ಜೈಪುರದ ಸಾರ್ವಜನಿಕ ಸಮುದಾಯ ಭವನಕ್ಕೆ ಐವತ್ತು ಲಕ್ಷ ರೂಪಾಯಿ, ಹೀಗೆ ಎಂಟು ಕೋಟಿ ರೂಪಾಯಿ, ಒಕ್ಕಲಿಗ ಸಂಘ ಐವತ್ತು ಲಕ್ಷ,
ಒಕ್ಕಲಿ ಸಂಘ
ಈಗ
ಸುಮಾರು ಎಂಟು ಕೋಟಿ ರೂಪಾಯಿ ಒಂದು ಇಲಾಖೆಯಿಂದ. ಹಾಗೆ ನಾವು ಎಲ್ಲ ಇಲಾಖೆಗಳದ ಅನುದಾನಗಳನ್ನ ಒಟ್ಟುಗೂಡಿಸಿದ್ರೆ ನಮ್ಮದು ಹತ್ತತ್ರ ಹೋಗುತ್ತೆ, ಏನು ಹೋಗಲ್ಲ ಅಂತ ಏನಿಲ್ಲ, ನಾವು ಒಟ್ಟಾಗಿ ಹೇಳಿಲ್ಲ
ಈಗ ಮತ್ತೊಂದೇನಂದ್ರೆ ಅಂಬೇಡ್ಕರ್ ವಸತಿ ಶಾಲೆ ನಿಮ್ಮ ಹರಿಹರಪುರ ಹೋಬಳಿಗೆ ಒಂದಾಗಿದೆ. ಅಂಬೇಡ್ಕರ್ ವಸತಿ ಶಾಲೆ
ಸರ್, ನಾನು ಹೇಳಿದಂಥದ್ದು ಕಳೆದ ಒಂದೂವರೆ ವರ್ಷದಲ್ಲಿ ಅವ್ರು ತಗೊಂಡಿರುವಂತ ಅನುದಾನ.
ಅಲ್ಲ, ಇದು ನಮಗೂ ಒಂದೂವರೆ ವರ್ಷದ
ಇರ್ಬೋದು, ಒಂದು ವೇರಿಯೇಷನ್ ಇರ್ಬೋದು, ನಾವು ಮೊದಲು ಜಾಸ್ತಿ ತಗೊಂಡಿರ್ಬೋದು ಅಥವಾ ಮುಂದೆ ಜಾಸ್ತಿ ತಗೊಳಕ್ಕೆ ಆಪ್ಷನ್ ಇರ್ಬೋದು.
ತಗೊಂಡು ಹಾಂ ಆಗ್ಬೋದು.
ಹಾಗೆ ರಾಜಕಾರಣದಲ್ಲಿ ಎಲ್ಲವೂ ಸಹಜ ಪ್ರಕ್ರಿಯೆ. ಒಂದ್ಸಲ ಕೊಟ್ಟರು, ಈಗ ಮುಖ್ಯಮಂತ್ರಿ ವಿಶೇಷ ಅನುದಾನ ನಮಗೆ ರಾಜ ಇವರು ಸತೀಶ್ ಹೇಳ್ದಂಗೆ ಐವತ್ತು ಕೋಟಿಗಳನ್ನ ಕೊಟ್ಟಿದ್ದಾರೆ,
ವಿಶೇಷ ಅನುದಾನ ಅರವತ್ತು ಕೋಟಿ ಎನ್ ಆರ್ ಪುರಕ್ಕೆ.
ಅರವತ್ತು ಕೋಟಿ ಎನ್ ಆರ್ ಪುರ ಕೊಟ್ಟಿದ್ದಾರೆ. ಎನ್ ಆರ್ ಪುರ ಸೇತುವೆ ಏನು ಏನು ಆ ಕಡೆ ಹೊನ್ನೆಕುಡಿಗೆ ಸೇತುವೆಗೆ ಹೋಗ್ತದೆ, ಅದಕ್ಕೆ ಎಷ್ಟು ಕೋಟಿ? ಮೂವತ್ತ ಮೂವತ್ತೈದು ಮೂವತ್ತಾರು ಕೋಟಿ ಕೊಟ್ಟಿದ್ದಾರೆ. ಇವೆಲ್ಲ ಕಾರ್ಯಕ್ರಮಗಳು ಹೆಚ್ಚಾಗಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಸಮಯಕ್ಕೆ ಅವಕಾಶಕ್ಕೆ
ಅದು
ಅಲ್ಲಿಗೆ ಐದು ಕೋಟಿ ರೋಡ್ ಕೊಟ್ಟಾರೆ.
ಕೊಟ್ಟಿದ್ದಾರೆ. ಒಂದು ಮತ್ತೊಂದೇನಂತ ಹೇಳಿದ್ರೆ, ಈಗ ಏನು ಪೌರ ಕಾರ್ಮಿಕರಿಗೆ ಮೊನ್ನೆ ಭಾರಿ ಬಗೆಹರಿದ ಸಮಸ್ಯೆ, ಹದಿನಾರು ಜನರಿಗೆ ಹಕ್ಕುಪತ್ರ ಕೊಡೋಕೆ ಶಾಸಕರ ನೇತೃತ್ವದ ಕಮಿಟಿ ಮೊನ್ನೆ ಶಿಫಾರಸು ಮಾಡಿದೆ. ಮತ್ತೆ ಮೊರಾರ್ಜಿ ಶಾಲೆ ಮೊನ್ನೆ ಏನು ಶಮಿತಾ ಸಾವಿನ ಪ್ರಕರಣ ಆದಾಗ ನೀವು ಏನು ಮಾತಾಡಿದ್ರಿ, ಏನಂತ ಹೇಳಿದ್ರೆ ಇಲ್ಲಿ ಬಂದು ಹೋಗ್ತೀರಿ ಮಾತ್ರ ಅಂತೇಳಿ ಶಾಸಕರು ಮುತುವರ್ಜಿ ವಹಿಸಿ ಇಪ್ಪತ್ತೆಂಟು ಲಕ್ಷ ಅನುದಾನನ ಅದಕ್ಕೆ ಕೊಡಿಸ್ಕೊಟ್ಟಿದ್ದಾರೆ ಮತ್ತು ಇನ್ನೂ ಹೆಚ್ಚಿನ ಅನುದಾನಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಹೀಗೆ ಏನೇನು ನೀವು ಸಮಸ್ಯೆಗಳನ್ನ ಕ್ಷೇತ್ರದಲ್ಲಿ ಹೇಳಿದ್ರಿ ಅಥವಾ ಬೇಕಾಗ್ತದೆ, ಶಾ ಶಾಸಕರ ದೂರದೃಷ್ಟಿಯಿಂದ ಅದನ್ನು ಮಾಡುವಂಥ ಪ್ರಯತ್ನಗಳು ಖಂಡಿತ ಮಾಡ್ತಾರೆ, ಮಾಡಿದ್ದಾರೆ.
ಈಗ ಶಮಿತಾ ಸಾವಿನ ಬಗ್ಗೆ ಜೀವರಾಜ್ ಅವರು ದಿನ ಭಾಷಣ ಮಾಡ್ತಿದ್ದಾರೆ. ಅದು ಯಾವ ತನಿಖೆ ಬೇಕಾದ್ರೆ ಆಗಲಿ, ನಾವೆಲ್ಲ ಕಾಂಗ್ರೆಸ್ ಪಕ್ಷ, ನಮ್ಮ ಶಾಸಕರು ಬದ್ಧರಾಗಿದ್ದಾರೆ. ಜೀವರಾಜ್ ಅವ್ರ ಟೈಮಲ್ಲೂ ಕೆಲವು ಹಗರಣಗಳಾಯ್ತಲ್ಲ, ಏನು ನರಸಿಂಹರಾಜಪುರದ ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷೆಯ ಆತ್ಮಹತ್ಯೆ ಪ್ರಕರಣ ಆಯಿತು, ಅವಳು ಗಂಡ ಜೈಲಿಗೆ ಹೋಗುವಂಥದ್ದಾಯಿತು, ಅವೆಲ್ಲ ತನಿಖೆ ಆಗಬೇಕಲ್ಲ, ತನಿಖೆ ಆಗಲಿ, ಒಟ್ಟೊಟ್ಟಿಗೆ ತನಿಖೆ ಮಾಡಿಸ್ಲಿ, ಬೇಕಾದ್ರೆ ಒಟ್ಟಿಗೆ ಸೇರಿ.
ಸರ್, ಈಗ ನಿಮ್ದೇ ಗೌರ್ಮೆಂಟ್ ಇದ್ದಾರೆ, ತನಿಖೆ ಮಾಡಿಸ್ಬೋದಲ್ವಾ?
ದ್ವೇಷ ದ್ವೇಷ
ನಾವು ದ್ವೇಷದ ರಾಜಕಾರಣ ದ್ವೇಷ
ಅವಕಾಶ ಇದೆಯಲ್ಲ,
ದ್ವೇಷದ ರಾಜಕಾರಣ
ರಾಜಕಾರಣ ಮಾಡೋದು.
ರಾಜಕಾರಣ ಮಾಡೋಕ್ಕೆ ಹೋಗಲ್ಲ
ಮಾಡಲ್ಲ.
ಅವಕಾಶ ಇದೆಯಲ್ಲ ಸರ್. ಈಗ ನೀವು ಆರೋಪ ಮಾಡೋಕ್ಕಿಂತ ತನಿಖೆನ ಮಾಡಿಸ್ಬೋದಲ್ಲ
ನಾವು. ದ್ವೇಷ ಇಲ್ಲ ಅಲ್ಲ, ವಿಚಾರಗಳು ಅವರು ಒತ್ತಾಯ ಮಾಡ್ತಾರಲ್ಲ ತನಿಖೆ ಆಗಬೇಕು ಅಂತ.
ಅವ್ರ ಪ್ರಸ್ತಾಪ ಬಂದರೆ
ಹಾಗಾದ್ರೆ ನಾವು ಅವತ್ತು ಹೇಳ್ಬೋದಿತ್ತು, ಯಾವುದೋ ಕುಟುಂಬ ರಾಜಕಾರಣದ ಈಗ ಶಮಿತನ ಸಾವು, ಈಗ ಎಲ್ಲ ಬಗೆಯ ತನಿಖೆಗಳು ಆಗ್ತಾ ಇದ್ದಾವೆ, ಪೊಲೀಸ್ ತನಿಖೆ ಆಗಿದೆ,
ಅವ್ರು ಕೊಡ್ತಾರೆ, ರಿಪೋರ್ಟ್ ಕೊಟ್ಟಾರೆ.
ಹ್ಞೂ ಮಾಹಿತಿಗಳು ಬರ್ತಾ ಇದೆ, ಇಲಾಖೆಗಳು ಅಧಿಕೃತವಾಗಿ ಕೊಡ್ತಿರೋ ಸಂದರ್ಭದಲ್ಲಿ ಸುಮ್ಮ ಅದನ್ನು ಕೆದಕುವಂಥ ಕೆಲಸವನ್ನು, ಮಗು ಇದಾಗಿದ್ದ ಬಗ್ಗೆ ನಮಗೆಲ್ಲರಿಗೂ ನೋವಿದೆ, ಅದು ನಮ್ಮ ಮಗು ಇದ್ದ ಹಾಗೆ ನಮ್ಗೆ ಅದ್ರ ಬಗ್ಗೆ ಅದು ಆ ಮಗುವಿನ ಸಾವಿನ ರಾಜಕಾರಣ ಕಾಂಗ್ರೆಸ್ ಯಾವ ಪಕ್ಷ ಯಾವ ಕಾರಣಕ್ಕೂ ಮಾಡೋದಿಲ್ಲ. ಪಕ್ಷ ಯಾವತ್ತೂ ಜನಪರವಾದಂಥ ಕಾರ್ಯಕ್ಕೆ ಇರುತ್ತೆ.
ಈಗ
ನಾವು
ಅಭಿಷೇಕ್, ಅಭಿವೃದ್ಧಿ ಒಂದು ಬ ಒಂದು ಬದಿಲಾದರೆ ಈ ನಮ್ಮ ಗ್ಯಾರಂಟಿ ಯೋಜನೆ ಇದೆಯಲ್ಲ, ಅದು ಅಭಿವೃದ್ಧಿಯ ಒಂದು ಭಾಗ.
ಹ್ಞೂ
ಆ್ಯಕ್ಚುಲಿ ಅದು ಒಂದು ಅಭಿವೃದ್ಧಿಗೆ ಸೇರುತ್ತೆ. ಸಾಕಷ್ಟು ಅನುದಾನ ಬಂದಿದೆ, ಸಾಕಷ್ಟು ಜನಕ್ಕೆ ಬೆನಿಫಿಟ್ ಆಗಿದೆ ಅವರಿಂದ, ಮತ್ತು ಆರ್ಥಿಕತೆ ಮುಂದೆ ಹೋಗುತ್ತೆ. ಹಾಗಾಗಿ ಅದನ್ನು ಇದಕ್ಕೆ ಸೇರಿಸ್ಕೋಬೇಕು ನಾವು.
ಹ್ಞೂ.
ಅದು ಬರೀ ಡಿ ಬಿ ಟಿ ಟ್ರಾನ್ಸ್ಫರ್ ಅಲ್ಲ, ಅದು ಒಂದು ಅಭಿವೃದ್ಧಿಯ ಭಾಗ.
ಸರ್? ಅದೇ.